ಕರ್ನಾಟಕ ರಾಜ್ಯವು ವಿದ್ಯುತ್ ನಿಗಮ ನಿಯಮಿತ ಮೂಲಕ ಶರಾವತಿ ಕಣಿವೆಯಲ್ಲಿ ಅತಿ ಕಡಿಮೆ ಪರಿಸರ ಹಾನಿಯೊಂದಿಗೆ ಎರಡು ಸಾವಿರ ಮೆಗಾವ್ಯಾಟ್ ಸಾಮರ್ಥ್ಯದ ಪಂಪ್ಡ್ ಸ್ಟೋರೇಜ್ ಯೋಜನೆಯನ್ನು ಜಾರಿ ಮಾಡಲು ಮುಂದಾಗಿದೆ. ಈ ಯೋಜನೆ ರಾಜ್ಯದ ವಿದ್ಯುತ್ ಬೇಡಿಕೆ ಪೂರೈಕೆಗೆ ಅನಿವಾರ್ಯವಾಗಿದೆ. ಈ ಯೋಜನೆ ಜಾರಿ ಸಾಧ್ಯಾಸಾಧ್ಯತೆಗಳ ಬಗ್ಗೆ ಕೇಂದ್ರ ಸರ್ಕಾರದ ಹದಿಮೂರು ವಿವಿಧ ಸ್ವತಂತ್ರ ಇಲಾಖೆ ಅಥವಾ ನಿರ್ದೇಶನಾಲಯಗಳು ಪರಿಶೀಲಿಸಿ ಅನುಮತಿಸಿದ ನಂತರವೇ ಕೆಪಿಸಿ ಶರಾವತಿ ಪಿಎಸ್ಪಿ ಜಾರಿಗೆ ಮುಂದಾಗಿದೆ ಎಂದು ಕೆಪಿಸಿಎಲ್ ಬೆಂಗಳೂರು ಕಾರ್ಯನಿರ್ವಾಹಕ ಅಭಿಯಂತರರಾದ ವಿಜಯ್ ಹೇಳಿದರು.
ಈ ಪ್ರಾಜೆಕ್ಟ್ ನಾವು ಕೆ ಪಿ ಸಿ ಎಲ್ ಅವರು ಯಾಕೆ ಮಾಡ್ತಾ ಇದ್ದೀರಿ, ಮುಂದಿನ ದಿವಸದಲ್ಲಿ ಇದರದ ಅವಶ್ಯಕತೆ ಏನು, ಆಮೇಲೆ ಇದರಿಂದ ಆಗುವಂಥ ಪರಿಣಾಮಗಳು ಸ್ವಲ್ಪ ಯಾವ್ದಾದ್ರು ಮಟ್ಟಿಗೆ, ಆಮೇಲೆ ಅದಕ್ಕೆ ಆಗುವಂಥ ಮಿಟಿಗೇಷನ್ ಮೆಜರ್ಸ್ ಏನು ಅಂತೀರಿ, ಆಮೇಲೆ ಇದು ಕರ್ನಾಟಕ ರಾಜ್ಯಕ್ಕೆ ಎಷ್ಟು ಅನಿವಾರ್ಯತೆ ಇದೆ ಮುಂದಿನ ದಿವಸಗಳಲ್ಲಿ ಅಂತೇಳಿ ಹೇಳ್ತಾ ನಾವು ಮುಂದುವರ್ಸ್ತೀವಿ. ಪಂಪ್ ಸ್ಟೋರೇಜ್ ಸ್ಕೀಮ್ ಅಂದರೆ ಏನು? ಒಂದು ಪಂಪ್ ಸ್ಟೋರೇಜ್ ಸ್ಕೀಮ್ ಅಂದರೆ ಎರಡು ರಿಸರ್ವಾಯರ್ ಇರುತ್ತೆ, ಮೇಲೆ ಮತ್ತು ಕೆಳಗಿನ ಎರಡು ಜಲಾಶಯಗಳಿರುತ್ತೆ. ನಾವು ಅದನ್ನು ಎರಡು ರಿಸರ್ವಾಯರ್ ಅಂತ ಕರಿತೀವಿ. ಇದಕ್ಕೆ ಅದಕ್ಕೆ ಹೈ ಡಿಫ್ರೆನ್ಸ್ ಇರುತ್ತೆ. ನಮಗೆ ಎಕ್ಸಸ್ ಎನರ್ಜಿ ಇದ್ದಾಗ, ಗ್ರಿಡ್ಡಲ್ಲಿ ಎಕ್ಸಸ್ ಎನರ್ಜಿ ಇದ್ದಾಗ ಕೆಳಗಿನ ಜಲಾಶಯದಿಂದ ನೀರು ಮೇಲೆ ಎತ್ತುತ್ತೀರಿ. ನಾವು ಅದೇ ವಾಟರ್ ಕಂಡಕ್ಟರ್ ಸಿಸ್ಟಮ್ ಏನು ನೀರಿನ ಕೊಳವೆಗಳಿರುತ್ತೆ ಅದರಿಂದನೇ ಪವರ್ ಬೇಕಾದಾಗ ಜನ್ರೇಟ್ ಮಾಡಿ ವಾಪಸ್ ಗ್ರಿಡ್ಗೆ ಹಾಕ್ತೀರಿ. ಸೊ ಇದನ್ನ ಒಂಥರ ಯಾಂತ್ರಿಕ ಬ್ಯಾಟ್ರಿ ಅಂತ ಕರಿಬೋದು. ಅಂದರೆ ನೀವು ಏನು ಒಂದು ಬ್ಯಾಟ್ರಿ ಮನೇಲಿ ಪ್ಲೇಸ್ ಮಾಡ್ತೀರಿ, ಅದು ಕೆಮಿಕಲ್ ಬ್ಯಾಟ್ರಿ ಇರುತ್ತೆ. ಇದು ನೀರಿನ ಸಹಾಯದಿಂದ ಎನರ್ಜಿ ಸ್ಟೋರ್ ಮಾಡೋ ಸಿಸ್ಟಮ್ ಇರೋದ್ರಿಂದ ಇದನ್ನು ಒಂದು ವ್ಯಾಟ್ ವಾಟರ್ ಬ್ಯಾಟ್ರಿ ಅಂತಲೂ ನೀವು ಕರಿಬೋದು.
ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಶರಾವತಿ ಪಿಎಸ್ಪಿ ಯೋಜನೆಯಡಿ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಆಗಲಿದೆ. ಈ ಭಾರಿ ಪ್ರಮಾಣದ ವಿದ್ಯುತ್ ಉತ್ಪಾದನೆಯ ಈ ಯೋಜನೆಯನ್ನು ಕೆಪಿಸಿಎಲ್ ಅತಿ ಕಡಿಮೆ ಪರಿಸರ ಹಾನಿಯೊಂದಿಗೆ ಯೋಜನೆಯನ್ನು ಸಿದ್ಧಪಡಿಸಿದೆ.
ಆಮೇಲೆ ಇದು ಎಲ್ಲೆಲ್ಲಿ ಎಲ್ಲ ಕಡೆ ಮಾಡ್ಬೋದಾ ಅನ್ನೋದು ನೆಕ್ಸ್ಟ್ ಬರುತ್ತೆ. ಇದು ಎಲ್ಲ ಕಡೆ ಮಾಡಲಿಕ್ಕಾಗಲ್ಲ. ಎಲ್ಲೆಲ್ಲಿ ಹೈ ಡಿಫ್ರೆನ್ಸ್ ಇರುತ್ತೆ ಅಂದರೆ ತಗ್ಗು ಮತ್ತು ಎತ್ತರ ಪ್ರದೇಶ ಇರುತ್ತೆ, ಅಲ್ಲಿ ಮಾತ್ರ ಮಾಡ್ಬೋದು. ಅಲ್ಲಿ ಮೇಲಿನ ಜಲಾಶಯನೂ ಬೇಕು, ಕೆಳಗಿನ ಜಲಾಶಯನೂ ಬೇಕು. ಸೊ ಇಲ್ಲೇ ನಾವು ಶರಾವತಿನಲ್ಲೇ ಏನಕ್ಕೆ ಮಾಡ್ತಾ ಇದ್ದೀರಿ ಅಂದರೆ ಇಲ್ಲಿ ಎರಡೂ ಜಲಾಶಯಗಳು ಅಸ್ತಿತ್ವದಲ್ಲಿದೆ. ನಾವು ಹೊಸದಾಗಿ ಜಲಾಶಯಗಳು ಮಾಡೋ ಅಗತ್ಯ ಅಗತ್ಯತೆ ಇಲ್ಲ. ಸೊ ಆದಷ್ಟು ಈ ಜಲಾಶಯಗಳು ಇದು ಮಾಡಿದಾಗ ತಮಗೆಲ್ಲ ಗೊತ್ತಿದ್ದಂಗೆ ಮುಳುಗಡೆ ಆಗುತ್ತೆ. ಸೊ ಅವಾಗ ಇವಾಗೇನು ತೊಂದರೆಗಳಾಗ್ತಾ ಇದೆಯೋ ಅದಕ್ಕಿಂತ ಇನ್ನೊಂದು ಸ್ವಲ್ಪ ಮಟ್ಟಿಗೆ ಹೆಚ್ಚಿಗೆ ಮಟ್ಟಿಗೆ ತೊಂದರೆ ಆಗುತ್ತೆ. ಇವಾಗ ನಾ ಹೇಳ್ದಂಗೆ ಎಕ್ಸಸ್ ಎನರ್ಜಿ ಇದ್ದಾಗ ನಾವು ಕೆಳಗಿನ ಜಲಾಶಯದಿಂದ ಮೇಲಿನ ಜಲಾಶಯಕ್ಕೆ ನೀರನ್ನ ಸ್ಟೋರ್ ಮಾಡ್ತೀವಿ. ಅದೇ ನೀರನ್ನ ನಮಗೆ ಬೇಕಾದಾಗ ಮೇಲಿನ ಜಲಾಶಯದಿಂದ ಕೆಳಗಿನ ಜಲಾಶಯಕ್ಕೆ ಮಾಡಿ ಆ ನೀರನ್ನ ನಾವು ಸ್ಟೋರ್ ಮಾಡ್ತೀವಿ. ಇದಕ್ಕೆ ಬೇಕಾಗಿರೋದು ಇದು ಬಂದಿದೆ closed cycle. Closed loop cycle ಅಂದರೆ ಒಂದು ಈ ಶರಾವತಿ ಪಂಪ್ ಸ್ಟೋರೇಜ್ಗೆ point three seventy M C ನೀರು ಬೇಕಾಗುತ್ತೆ.
ಆ ನೀರನ್ನ ಪದೇ ಪದೇ ಮರುಬಳಕೆ ಮಾಡ್ತೀರಿ. ಹೇಗೆ ಅಂದರೆ, ಎಕ್ಸಸ್ ಇದ್ದಾಗ ಆ point three seven T M C ಏನು ಕೆಳಗಡೆ ಗೇರ್ಸೊಪ್ಪ ಜಲಾಶಯದಲ್ಲಿ ಇರುತ್ತೆ, ಅದನ್ನು ಪಂಪ್ ಮಾಡಿ ಮೇಲೆ ತ ತಳಕಳೆ ಜಲಾಶಯಕ್ಕೆ ಪಂಪ್ ಮಾಡಿ ಇಟ್ಟಿರ್ತೀರಿ. ಎಕ್ಸಸ್ ಎನರ್ಜಿ ಬೇಕಂದಾಗ ಅದೇ point three seven T M ಸಿನ ಯುಟಿಲೈಸ್ ಮಾಡಿಕೊಂಡು ಮೇಲಿನ ಜಲಾಶಯದಿಂದ, ಅಂದರೆ ತಳಕಳೆ ಜಲಾಶಯದಿಂದ ಗೇರ್ಸೊಪ್ಪ ಜಲಾಶಯದಲ್ಲಿ ಶೇಖರಣೆ ಮಾಡ್ಕೊತೀರಿ. ಸೊ ಈ ಥರ ಮಾಡೋದ್ರಿಂದ ಇದು ಕಾರ್ಯ ಇದಾಗುತ್ತೆ. ನಾವು ಇದನ್ನು ಏನಕ್ಕೆ ಮಾಡ್ತಾ ಇದ್ದೀರಿ? ಇದಕ್ಕೆ ಮೇನ್ ಉದ್ದೇಶ ಏನಂದರೆ, ಕರ್ನಾಟಕ ಸಹ ಇದು ರಾಜ್ಯ ಸರ್ಕಾರನೇ ಮುಂದಿನ ದಿನಗಳಲ್ಲಿ ಥರ್ಮಲ್ ಯೂನಿಟ್ಸ್ನೆಲ್ಲ ಶಟ್ ಡೌನ್ ಮಾಡಬೇಕು ಅಂತ ಬಂದಿದೆ ಟ್ವೆಂಟಿ ಸೆವೆಂಟಿ ಅಷ್ಟೊತ್ತಲ್ಲಿ. ಸೊ ಇವಾಗಿಂದು ಏನು ನಮಗೆ ಕಾಪ್ ಟ್ವೆಂಟಿ ಸೆವೆಂತ್ ಇದ್ರದ್ದಿದೆಯೋ ಗೈಡ್ಲೈನ್ಸ್ ಇದೆಯೋ ಅದರ ಪ್ರಕಾರ ಐನೂರು ಗಿಗಾವ್ಯಾಟ್ ಅಷ್ಟು ಆರ್ ಇ ಎನರ್ಜಿ ನಾವು ಟ್ವೆಂಟಿ ನೈನ್ ತರ್ಟಿ ಅಷ್ಟೊತ್ತಲ್ಲಿ ಮಾಡಬೇಕು. ಇವತ್ತಿನ ದಿವಸಕ್ಕೆ ನಾವು ಟೂ ಇನ್ನೂರ ಇಪ್ಪತ್ತು ಗಿಗಾವ್ಯಾಟ್ ಅಷ್ಟು ಆಲ್ರೆಡಿ ಆರ್ ಇ ಜನರೇಟ್ ಇದು ಇನ್ಸ್ಟಾಲ್ ಮಾಡಿದ್ದೀರಿ ಥ್ರೂಔಟ್ ಇಂಡಿಯಾ. ಅದರಲ್ಲಿ ನಮ್ಮದು ಕರ್ನಾಟಕದ ಪ್ರಮಾಣ ಬಂದಿದೆ ಹದಿನೆಂಟು ಗಿಗಾವ್ಯಾಟ್, ಅಂದರೆ ಹದಿನೆಂಟು ಸಾವಿರ ಮೆಗಾವ್ಯಾಟ್ ಅಷ್ಟು ಇರುತ್ತೆ ಆರ್ ಇ ಎನರ್ಜಿ. ಈ ಆರ್ ಇ ಎನರ್ಜಿದು ಒಂದು ಏನಾಗುತ್ತೆ, ಎಕ್ಸ್ಪೆಷಲಿ ಸೋಲಾರು ಮತ್ತು ವಿಂಡು ನಿಮಗೆ ಎಲ್ಲ ಟೈಮ್ನಲ್ಲಿ ಲಭ್ಯತೆ ಇರೋದಿಲ್ಲ. ಇವಾಗ ಸೋಲಾರ್ ಬಂದಿದೆ, ಬೆಳಗಿನ ಜಾವ ಇರುತ್ತೆ, ತಿರ್ಗಾ ಸಂಜೆ ನೈಟ್ ಆದಂಗೆ ಇರೋದಿಲ್ಲ. ಹಾಗೇನೆ ವಿಂಡ್ ಎನರ್ಜಿಯು ಸಹ, ಪವನಶಕ್ತಿನೂ ನಿಮಗೆ ವರ್ಷದ ಇಡೀ ವರ್ಷದಲ್ಲಿ ಸಿಗೋದಿಲ್ಲ. ನಿಮಗೆ ಆಷಾಢದಲ್ಲಿ ಜಾಸ್ತಿ ಬರುತ್ತೆ, ಈಗಿನ ಟೈಮ್ನಲ್ಲಿ ಕಡಿಮೆ ಇರುತ್ತೆ. ಇವಾಗೂ ರಾತ್ರಿ ಹೊತ್ತು ಜಾಸ್ತಿ ಬರುತ್ತೆ ಬೆಳಗ್ಗೆ ಕಂಪೇರ್ ಮಾಡಿದ್ರೆ. ನಿಮಗೆ ಅದನ್ನು ನೆಕ್ಸ್ಟ್ ಇದರಲ್ಲಿ ತೋರಿಸ್ತೀನಿ. ಸೊ ಇವಾಗ ನಮಗೆ ಏನು ಉದ್ದೇಶಿತ ಇದೆ ಅಂದರೆ, ಹೋದ ವರ್ಷ ಬಡ್ಜೆಟಲ್ಲಿ ಅನೌನ್ಸ್ ಮಾಡಿದಾಗ ಆವಾಗ ನಮ್ಮದು ಮೂವತ್ತೆರಡು ಸಾವಿರ ಮೆಗಾವ್ಯಾಟ್ ಟೋಟಲ್ ಇನ್ಸ್ಟಾಲ್ಡ್ ಕೆಪಾಸಿಟಿ ಇತ್ತು ಕರ್ನಾಟಕದಲ್ಲಿ. ಸೊ ಅದನ್ನು ಅರವತ್ತು ಸಾವಿರ ಮೆಗಾವ್ಯಾಟ್ ಮಾಡೋ ಉದ್ದೇಶ ಇತ್ತು. ಸೊ ಅದು ಮಾಡಿದಾಗ ನಿಮಗೆ ಸೋಲಾರು ಮತ್ತು ವಿಂಡ್ ಏನು ಹೇಳ್ತೀರಿ ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮುಂದಿನ ದಿವಸದಲ್ಲಿ ನಾವು ಅಳವಡಿಸ್ಬೇಕಾಗುತ್ತೆ. ಸೊ ಈ ಸೋಲಾರು ಮತ್ತು ವಿಂಡ್ ಹೆಚ್ಚಿನ ಪ್ರಮಾಣದಲ್ಲಿ ಅಳವಡಿಸಿದಾಗ ನಮಗೆ ಇಪ್ಪತ್ನಾಲ್ಕು ಗಂಟೆಗಳು ನಿರಂತರವಾಗಿ ನಮಗೆ ಪವರ್ ಸಿಗೋದಿಲ್ಲ. ಸೊ ಹೆಚ್ಚಿನ ಟ ಇದು ಏನು ಏನು ಬೆಳಗ್ಗೆ ಇದಿರುತ್ತೆ, ಮಧ್ಯಾಹ್ನ ಹತ್ತರಿಂದ ಮೂರು ಗಂಟೆಗೆ ಏನು ಜಾಸ್ತಿ ಇರುತ್ತೆ, ಆವಲ್ಲಿ ಸೋಲಾರ್ ಎನರ್ಜಿ ಇರೋದನ್ನು ಶೇಖರಣೆ ಮಾಡಿ ಸಂಜೆ ಮತ್ತು ಬೆಳಗಿನ ಟೈಮಲ್ಲಿ, ಸಂಜೆ ಯಾವಾಗ ಅಂದರೆ ನಾಲ್ಕಿಂದ ಎಂಟು, ಬೆಳಗ್ಗೆ ಆರಿಂದ ಹತ್ತು, ಆವಾಗ ನಮಗೆ ಯಾವಾಗ ಹೆಚ್ಚಿನ ವಿದ್ಯುತ್ ಬೇಡಿಕೆ ಇರುತ್ತೋ ಆವಾಗ ನಾವು ಅದನ್ನು ಜನ್ರೇಟ್ ಮಾಡ್ಕೊಬೋದು.
ಭೂಮಿಯ ಒಳಗೆ ಪಂಪ್ ಹೌಸ್ ಸೇರಲು ಸುರಂಗ ಪ್ರವೇಶಿಸುವ ಸ್ಥಳದಲ್ಲಿ ಮಾತ್ರ ಅಲ್ಪ ಪ್ರಮಾಣದ ಅರಣ್ಯ ಪ್ರದೇಶ ಬಳಕೆ ಮಾಡಿಕೊಳ್ಳಲಾಗುವುದು. ಯೋಜನೆ ಪೂರ್ಣಗೊಂಡ ನಂತರ ಸುರಂಗದ ಪ್ರವೇಶ ದ್ವಾರದ ಸುತ್ತಮುತ್ತ ಅರಣ್ಯ ಪುನರ್ ನಿರ್ಮಾಣವಾಗಲಿದೆ. ಈ ಸಂಬಂಧ ಈಗಾಗಲೇ ರಾಜ್ಯ ಅರಣ್ಯ ಇಲಾಖೆ, ಕೇಂದ್ರ ಅರಣ್ಯ ಇಲಾಖೆ ಹಲವು ಬಾರಿ ಸ್ಥಳ ಪರಿಶೀಲನೆ ನಡೆಸಿ ಕನಿಷ್ಠ ಗಿಡ ಮರಗಳ ಕಡಿತದೊಂದಿಗೆ ಯೋಜನೆ ಜಾರಿ ಮಾಡಲು ಕ್ರಮ ವಹಿಸಿದೆ ಎಂದರು.
ಸಿ ಎಸ್ ಆರ್ ವರ್ಕ್ಸ್ ಅಂದರೆ ರೋಡ್ ಡೆವಲಪ್ಮೆಂಟ್ ಇರ್ಬೋದು, ಇದು ಸ್ಕೂಲು ಸ್ಕೂಲ್ ಕಟ್ಬೋದು, ಹಾಸ್ಪಿಟಲ್ಸ್ ಏನನ ಅದಕ್ಕೆ ಇಂಪ್ರೂವ್ಮೆಂಟ್ಗಾಗಲಿ ಇನ್ನೊಂದು ಏನೋ ಹೊಸದಾಗಿ ಕಟ್ಟೋದಾಗಲಿ. ಸೊ ಈ ಥರ ಆ್ಯಕ್ಟಿವಿಟಿ ನಿಮಗೆ ಇಲ್ಲಿ ಏನು ಅವಶ್ಯಕತೆ ಇದೆ ಇಮಿಡಿಯೇಟಾಗಿ ಅದನ್ನು ನಾವೆಲ್ಲ ತೊಗೊಳೋದಕ್ಕೆ ಅದು ಇದೆ ನಮಗೆ. ಸೊ ಅದನ್ನು ಇಲ್ಲಿ ಏನು ಡಿಸೈಡ್ ಆಗುತ್ತೆ ಅಂದರೆ ಇಲ್ಲೇನು ಡಿ ಸಿ ಅವರು ಏನು ಡಿಸೈಡ್ ಮಾಡ್ತಾರೆ ಅದ್ರ ತಕ್ಕಂತೆ ನಾವು ಇಂಪ್ಲಿಮೆಂಟ್ ಮಾಡ್ಕೊಂಡು ಹೋಗ್ತೀವಿ. ಇಂಥ ಕಡೆಗೆ ನೀವು ಇದನ್ನು ಮಾಡಬೇಕಾಗುತ್ತೆ ಅಂತೇಳಿ ನಮ್ಮ ಡೈರೆಕ್ಷನ್ಸ್ ಬಂದರೆ ಅದರ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ತೀವಿ ಸಿ ಎಸ್ ಆರ್. ಇದಕ್ಕಿಂತ ಮುಂಚೆ ಎರಡು ಸಾವಿರದ ಆರಲ್ಲೇ ಸ್ಟಾರ್ಟ್ ಆಗಿತ್ತು. ಎರಡು ಸಾವಿರದ ಆರಲ್ಲಿ ಸ್ಟಾರ್ಟ್ ಆದಾಗ ಆಗಿನ ದಿನಗಳಲ್ಲಿ ಹೆಚ್ಚಿನ ವಿದ್ಯುತ್ ಅಂದರೆ ಎಕ್ಸೆಸ್ ಎನರ್ಜಿ ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನು ತ ಇದಕ್ಕೆ ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿತ್ತು. ಎರಡು ಸಾವಿರದ ಹದಿನೇಳರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ಏನಕ್ಕೆ ಮತ್ತೆ ಇದಾಯಿತು ಅಂದರೆ, ನೀವು ನೋಡಿದ್ರೆ ಈ ಆರ್ ಇ ಎನರ್ಜಿ ಎರಡು ಸಾವಿರದ ಹನ್ನೆರಡರಿಂದ ಇಂಪ್ಲಿಮೆಂಟ್ ಆಗೋದಕ್ಕೆ ದೊಡ್ಡ ಪ್ರಮಾಣದಲ್ಲಿ ಆಗಿತ್ತು. ಸೊ ಎರಡು ಸಾವಿರದ ಹನ್ನೆರಡರಿಂದ ಹದಿನೇಳರಲ್ಲಿ ಬರೋಷ್ಟೊತ್ತಲ್ಲಿ ಈ ಆರ್ ಇ ಎನರ್ಜಿ ಏನಿದೆ ಅದು ಜಾಸ್ತಿ ಹಾಕ್ಕೊಂಡು ಹೋಗ್ತಾ ಇತ್ತು. ಆಮೇಲೆ ನಾವು ಈ ಥರ್ಮಲ್ನ ಕಡಿಮೆ ಮಾಡಿ ಮುಂದಿನ ದಿವಸದಲ್ಲಿ ಆರ್ ಇನ ಒಂದು ಸಸ್ಟೈನಬಲ್ ಎನರ್ಜಿಯಾಗಿ ಯೂಸ್ ಮಾಡ್ತೀರಿ ಅನ್ನೋ ನಿಟ್ಟಿನಲ್ಲಿ ಹೋದಾಗ ಒಂದು ಶೇಖರಣಾ ವ್ಯವಸ್ಥೆ ಬೇಕು ಅಂತೇಳಿ ಅವಾಗ ಸ್ಟಾರ್ಟ್ ಆಗಿತ್ತು. ಈ ನಾವು ಮಾಡಿದಾಗ ಇದು ನಾವು ನಮಗೆ ಯಾರು ಪರ್ಮಿಷನ್ ಕೊಡಬೇಕು? ಸೊ ಎನಿ ಪವರ್ ಪ್ರಾಜೆಕ್ಟ್ ಕಂಟ್ರಿನ ಒಂದು ದೇಶದಲ್ಲಿ ಮಾಡಬೇಕಂದ್ರೆ, ನಮ್ಮ ಇಂಡಿಯಾದಲ್ಲಿ ಮಾಡಬೇಕಂದ್ರೆ ಸೆಂಟ್ರಲ್ ಎಲೆಕ್ಟ್ರಿಸಿಟಿ ಅಥಾರಿಟಿ ಇರುತ್ತೆ. ಅವರು ಪ್ರತಿಯೊಂದು ಆಸ್ಪೆಕ್ಟ್, ಸೇಫ್ಟಿ ಆಸ್ಪೆಕ್ಟು, ಬರೀ ಆ ಸ್ಟ್ರಕ್ಚರ್ದು ಒಂದೇ ಅಲ್ಲ, ಈ ಗ್ರಿಡ್ದ ಸೇಫ್ಟಿ ಆಸ್ಪೆಕ್ಟು, ಈ ಪ್ಲ್ಯಾಂಟ್ ಬಂದರೆ ಗ್ರಿಡ್ ಮೇಲೆ ಏನೇನು ತೊಂದರೆ ಆಗುತ್ತೆ ಅದು ಬೇಕಲ್ವ, ಎಲ್ಲಿ ನಾನು ಜನ್ರೇಟ್ ಮಾಡ್ತಾ ಇದ್ದೀನಿ, ಎಲ್ಲಿ ಪಂಪ್ ಮಾಡ್ತಾ ಇದ್ದೀನಿ, ಎಲ್ಲಿಂದ ಅದನ್ನು ಪಂಪ್ ಮಾಡೋಕ್ಕೆ ಎನರ್ಜಿ ತಗೊತಾ ಇದ್ದೀನಿ, ಇದೆಲ್ಲ ಇಶ್ಯೂಸ್ನ ಅದನ್ನು ಇದು ಮಾಡ್ತಾರೆ.
ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯಡಿ ಉತ್ಪಾದಿಸಲಾಗುವ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಅನ್ನು ಸರಬರಾಜು ಮಾಡಲು ಪ್ರಸ್ತುತ ಒನ್ ನೇಷನ್ ಒನ್ ಗ್ರಿಡ್ನಡಿ ಇರುವ ವಿದ್ಯುತ್ ಸರಬರಾಜು ವ್ಯವಸ್ಥೆಯನ್ನು ಬಳಸಲಾಗುವುದು. ಪ್ರಸ್ತುತ ಈ ವ್ಯಾಪ್ತಿಯಲ್ಲಿ ಲಭ್ಯವಿರುವ ಎರಡ್ನೂರ ಇಪ್ಪತ್ತು ಕೆವಿ ಸರಬರಾಜು ವ್ಯವಸ್ಥೆಯನ್ನು ನಾಲ್ಕುನೂರು ಕೆವಿ ಮೇಲ್ದರ್ಜೆಗೆ ಏರಿಸಲಾಗುವುದು. ಈ ನಿಟ್ಟಿನಲ್ಲಿಯೂ ಯೋಜನೆ ಜಾರಿ ವೇಳೆ ಮರ ಕಡಿತ ಮತ್ತು ಪರಿಸರ ಹಾನಿಯನ್ನು ತಡೆಯಲಾಗಿದೆ ಎಂದರು.
ಸ್ಕೀಮ್ ಈಗ ಇವತ್ತು ನಿನ್ನೆ ಮೊನ್ನೆ ಬಂದಿರೋದಲ್ಲ, ಇದು ಹೆಚ್ಚು ಕಡಿಮೆ ನಾಲ್ಕೈದು ವರ್ಷದಿಂದ ಪ್ರಾಸೆಸ್ ಅಲ್ಲಿ ಇರೋದು.
ಕಡಿಮೆ.
ಹೊಸದಾಗಿ ಯಾವ್ದಾದ್ರು ಪ್ರಾಜೆಕ್ಟ್ ಬಂದಿದೆ, ಹೊಸದಾಗಿ ಯಾವುದು ಬಂದಿಲ್ಲ.
ಈಗ ಮಿನಿಸ್ಟರ್ ಕೇಳಿದ್ದು ಸ್ಟೋರೇಜ್ ಯೋಜನೆದಲ್ಲ.
ಇದು ಇದು ಇದ್ರ ಬಗ್ಗೆ ಅಲ್ಲ, ಯಾಕೆಂದ್ರೆ ಪಂಪ್ಡ್ ಸ್ಟೋರೇಜ್ ನಿನ್ನೆ ಮೊನ್ನೆ ಪ್ರಸ್ತಾಪನೆ ಅಲ್ಲ ಅಲ್ಲ ಇದು ಹೆಚ್ಚು ಕಡಿಮೆ ಒಂದು ಎರಡು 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 ಸಾವಿರದ ಹದಿನೇಳರಿಂದ ಬಂದಿರೋದು.
ಎರಡು ಸಾವಿರದ ಹದಿನೇಳು ಹದಿನೇಳು.
ಈಗ ಹೊಸ ಪ್ರಸ್ತಾವನೆ ಅಂತಂದ್ರೆ ಅದು ಹೊಸ ಪ್ರಸ್ತಾವನೆ ಅಲ್ಲ.
ಸರಿ ಸರ್.
ಸೊ ಹಾಗಾಗಿ ಹೇಳಿಲ್ಲ ಅಷ್ಟೇ.
ಈ ಈ ಪಂಪ್ ಸ್ಟೋರೇಜ್ ಬಗ್ಗೆ ಮೊದಲೇ ಮಾಹಿತಿ ಇತ್ತ ಮಿನಿಸ್ಟರ್ಗೆ?
ಈಗ ನಾನೇನೆ ಮೀಟಿಂಗಲ್ಲಿ ಹಾಂ ಇದು ಅವ್ರಿಗೆ ಅವ್ರ ಜೊತೆಗೆ ಸಾಕಷ್ಟು ಬಾರಿ ಅವ್ರ ಜೊತೆ ಚರ್ಚೆ ಮಾಡಿ ಕೂಡ ಅವ್ರಿಗೂ ಕೂಡ ಇದೇ ರೀತಿ ಮಾಹಿತಿನ ನಾವು ಕೊಟ್ಟಿದ್ದೀವಿ.
ಶರಾವತಿ ಕಣಿವೆ ಯೋಜನೆಯ ಮುಖ್ಯ ಅಭಿಯಂತರ ರಮೇಶ್ ಮಾತನಾಡಿ, ಸೋಲಾರ್ ಮತ್ತು ಗಾಳಿಯಿಂದ ಉತ್ಪಾದನೆಯಾಗುತ್ತಿರುವ ವಿದ್ಯುತ್ ವ್ಯರ್ಥವಾಗದಂತೆ ಉಳಿಸಿಕೊಂಡು ಅದನ್ನು ಬೇಡಿಕೆ ಅವಧಿಯಲ್ಲಿ ತ್ವರಿತವಾಗಿ ಉತ್ಪಾದಿಸಿ ಗ್ರಾಹಕರಿಗೆ ಸರಬರಾಜು ಮಾಡಲು ಪಿಎಸ್ಪಿಗಳಿಂದ ಮಾತ್ರ ಸಾಧ್ಯ ಎಂದರು. ಇಲ್ಲಿ ಪಿಎಸ್ಪಿಗಳನ್ನು ನೀರಿನ ಬ್ಯಾಟರಿ ಎಂದು ಕರೆಯಬಹುದಾಗಿದೆ. ಇನ್ನು ಯಾವುದೇ ವಿದ್ಯುತ್ ಸಂಗ್ರಹ ವ್ಯವಸ್ಥೆಯಲ್ಲಿ ವಿದ್ಯುತ್ ನಷ್ಟ ಇರುತ್ತದೆ. ಹೀಗಾಗಿಯೇ ಪಿಎಸ್ಪಿಗಳಲ್ಲಿ ವಿದ್ಯುತ್ ಉತ್ಪಾದನೆಗಿಂತ ಅಧಿಕ ಮೊತ್ತದ ವಿದ್ಯುತ್ ಬಳಕೆ ಆದರೂ ಸಹ ಪಿಎಸ್ಪಿಗಳ ನಿರ್ಮಾಣ ನಿರ್ವಹಣೆ ನಂತರವೂ ಅತಿ ಕಡಿಮೆ ದರದಲ್ಲಿ ವಿದ್ಯುತ್ ಉತ್ಪಾದನೆ ಆಗಲಿದೆ. ಹೀಗಾಗಿ ಜಗತ್ತಿನಾದ್ಯಂತ ಪಿಎಸ್ಪಿಗಳನ್ನು ವಿದ್ಯುತ್ ಸಂಗ್ರಹದ ಶ್ರೇಷ್ಠ ಪದ್ಧತಿ ಎಂದು ಕರೆಯಲಾಗುತ್ತಿದೆ ಎಂದರು.
ಎಲ್ಲ as and when generated use ಮಾಡಬೇಕು. ಈಗೆಲ್ಲ ಸ್ಟೋರ್ ಮಾಡೋಕ್ಕೆ ಆಗಲ್ಲ. ನಿಮಗೆ ಗೊತ್ತಿದೆ, ಮನೆಯಲ್ಲಿ ನಾವೇ ಇನ್ವರ್ಟ್ರು ಯು ಪಿ ಎಸ್ ಹಾಕ್ಕೊತೀವಿ. ಅದು ಸ್ಟೋರ್ ಮಾಡೋಕ್ಕೆ ಪವರ್ ಹೋದಾಗ ನಿಮಗೆ ಬ್ಯಾಟ್ರಿ ಹಾಕ್ಕೊಂಡು ಅದರಿಂದ ಪವರ್ ತೊಗೋತೀರಿ. ಸೊ ಅದನ್ನು ಎಷ್ಟು ತೊಗೋತೀರಿ ನೀವು? ಒಂದು ಮನೆಗೆ ಒಂದು ಲೈಟು ಒಂದು ಫ್ಯಾನ್ ಬೇಕು ಅನ್ನೋ ಥರ ಹಾಕ್ಕೋತೀರಿ. ಇನ್ನೂ ಜಾಸ್ತಿ ಬೇಕಂದರೆ ಏನು ಮಾಡ್ತೀರಿ? ಬ್ಯಾಟ್ರಿ ಜಾಸ್ತಿ ಮಾಡ್ತಾ ಹೋಗಬೇಕು. ಇನ್ನೂ ಅವರ್ಸ್ ಜಾಸ್ತಿ ಮಾಡಬೇಕು ಅಂದರೆ ಅದನ್ನು ಜಾಸ್ತಿ ಮಾಡ್ತಾ ಹೋಗಬೇಕು. ಸೊ ಹಾಗಾಗಿ ಟೂ ತೌಸಂಡ್ ಮೆಗಾವಾಟ್ಗೆ ಈಗ ಸ ಎಲ್ಲರೂ ಹೇಳ್ತಾಯಿದ್ರು ಅದನ್ನು ಬ್ಯಾಟ್ರಿ ಹಾಕ್ಕೊಂಡ್ಬಿಟ್ಟು ಮಾಡ್ಬೋದಲ್ಲ ಆ ಥರ ಅಂತ. ಸೊ ಟೂ ತೌಸಂಡ್ ಮೆಗಾವಾಟ್ ಸಿಸ್ಟಮ್ನ ಸ್ಟೋರೇಜ್ ಮಾಡಿ ಒಂದು ಸಿಕ್ಸ್ ಟು ಏಯ್ಟ್ ಅವರ್ಸ್ ಅಷ್ಟು ಪವರ್ನ ನಾನು ವಾಪಸ್ ತೊಗೋಬೇಕು ಅಂದರೆ ಅಷ್ಟು ಕ್ವಾಂಟಮ್ ಆಫ್ ಬ್ಯಾಟ್ರಿ ಇನ್ವಾ ಇನ್ನು ಹಾಕಬೇಕು ಅಂದರೆ ನಿಯರ್ಲಿ ಅಬೌಟ್ ಫುಟ್ಬಾಲ್ ಸ್ಟೇಡಿಯಮನ್ನು ದೊಡ್ಡ ಜಾಗ ಬೇಕಾಗುತ್ತೆ ಅದು ಅಷ್ಟು ಏರಿಯಾಕ್ಕೆ. ಸೊ ವರ್ಲ್ಡಲ್ಲೇ ಮೋಸ್ಟ್ ಎಕನಾಮಿಕಲ್ ಸ್ಟೋರೇಜ್ ಸಿಸ್ಟಮ್ ಅಂದರೆ ವಾಟರ್ ಸ್ಟೋರೇಜ್ ಬ್ಯಾಟ್ರಿ ಏನು ನಾವೀಗ ಮಾಡ್ತಾಯಿದ್ವಿ ಪಂಪ್ಡ್ ಸ್ಟೋರೇಜ್ ಹೈಡ್ರೋ ಪ್ಲ್ಯಾಂಟ್ ಅಂತ ಏನಿದೆ ಅದು.
ಶರಾವತಿ ಕಣಿವೆ ಯೋಜನೆ ಪ್ರದೇಶದ ಮುಖ್ಯ ಅಭಿಯಂತರರಾದ ಮಾದೇಶ್ ಎಂ ಮತ್ತು ಕಾರ್ಯನಿರ್ವಾಹಕ ಅಭಿಯಂತರರು ಕಾರ್ಗಲ್ ಉಮಾಪತಿ ಕೆಆರ್ ಹಾಗೂ ಇತರರು ಉಪಸ್ಥಿತರಿದ್ದರು. ನಾಗರಾಜ್ ನಾಯ್ಕ್, Nudisiri news, Honnavara.